ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇದೇ ಮೇಡಮ್ ಸಿರಿ ಅವ್ರ ಮನೆ ಎಂದು ಬೆಟ್ಟು ಮಾಡಿ ತೋರಿದ ಹರೀಶ್. ಮನೆ ಬಾಗ್ಲಾಕಿತ್ತು. ಹರೀಶ್, ಮನೆ ಬಾಗ್ಲಾಕಿದೆ, ಸಿರಿ ಒಬ್ರೇ ಇದ್ದಾರಾ? ವರ್ಷ ಕೇಳುವಾಗ, ಅವ್ರ ಅಪ್ಪ ಮತ್ತೆ ತಮ್ಮ ಇದ್ದಾರೆ ಮೇಡಮ್, ಅಪ್ಪ ಊರಿಗೆ ಹೋಗಿದ್ದಾರೆ, ತಮ್ಮ ಕಾಲೇಜಿಗೆ ಹೋಗಿರ್ಬೋದು, ಬನ್ನಿ ವಾಪಸ್ ಹೋಗೋಣ ಎಂದು ಕಾರಿನತ್ತ ಹೊರಟ. ಅವನಿಗೆ ಭಯ, ಅಪ್ಪಿ ತಪ್ಪಿ ವರ್ಷ ಇಲ್ಲಿ ಕರ್ಕೊಂಡು ಬಂದಿದ್ದು ಬಾಸಿಗೆ ಗೊತ್ತಾದ್ರೆ ಎಂದು. ಹರೀಶ್ ಸ್ವಲ್ಪ ನಿಲ್ಲಿ, ನಮ್ಗೆ ಸಿರಿ ಮನೆ ಬೇಕಿಲ್ಲ, ಸಿರಿ ಬಗ್ಗೆ ಕೆಲ ಮಾಹಿತಿ ಬೇಕಿದೆ ಅಷ್ಟೇ ಎಂದವಳನ್ನು ಕಣ್ಣು ಮಿಟುಕಿಸದೆ ನೋಡುತ್ತಾ, ಯಾಕತ್ಗೆ ಎಂದು ಕೇಳಿ ಉತ್ತರ ಬರುವ ಮುನ್ನವೇ, ಬಾಸ್ಗೆ ಸಿರಿ ಮೇಡಮ್ನ ತಗ್ಲಾಕಲ್ ನೋಡ್ತಿಲ್ಲ ತಾನೆ, ಆಮೇಲೆ ಬಾಸ್ ನನ್ನ ಮಟಾಶ್ ಮಾಡ್ಬಿಡ್ತಾರೆ, ಸಿರಿನ ನಾನ್ ಯಾಕೆ ಮೇಡಮ್ ಅಂದಿದ್ದು, ನಂಗ್ಯಾಕೆ ಸಿರಿನ ಮೇಡಮ್ ಅನ್ನು ಅನ್ಸಿದ್ದು, ಬಾಸ್ ಹೆಂಡತಿ ಆಗೋರು ಅಂತಾನ, ಬಾಸ್ಗೆ ಹೆಂಡತಿ ಆಗ್ಬೇಕು ಅಂದ್ರೆ ಬಾಸ್ ಒಪ್ಬೇಕಲ್ವಾ, ಮನ್ಸಲ್ಲೇ ಗೊಣಗಿದ್ದ. ಅದು ನಿಂಗೆ ಬೇಕಿರದ ವಿಚಾರ, ಸದ್ಯಕ್ಕೆ ಹೋಗಿ ಸಿರಿ ಬಗ್ಗೆ ವಿಚಾರಿಸಿ, ಆಕೆ ಬಿಡುವಿದ್ರೆ ಏನ್ ಮಾಡ್ತಾಳೆ, ಮನೆಯವರೆಲ್ಲ ಹೇಗೆ ಏನು ಅಂತ ಕೇಳ್ಕೊಂಡ್ ಬಾ ಎಂದು ಕಳುಹಿಸಿ ತಾನೊಂದು ಕಡೆಯಿಂದ ಸಿರಿ ಬಗ್ಗೆ ವಿಚಾರಿಸಲು ಮುಂದಾದಳು. ಹುಡುಗಿ ಇಷ್ಟ ಆದ್ಮೇಲೆ ಹುಡುಗಿ ಬಗ್ಗೆ ವಿಚಾರಿಸೋಕೆ ಬರುವ ಹಾಗಿದೆ ಇದು ಎಂದ್ಕೊಂಡು ಹೋದನು ವಿಚಾರಿಸಲು ಆಫೀಸ್ನಲ್ಲಿ. ದಿನಾ ದಿನ ಇದೇ ಆಯ್ತು Prince. What are you waiting for, just do something. ಯಾವಾಗ್ಲೂ ಲೇಟ್ ಆಗಿ ಬರ್ತಾಳೆ, ಎಲ್ಲದಕ್ಕೂ ಸಬೂಬ್ ಕೊಡ್ತಾಳೆ. ಅವಳು ಇಲ್ಲಿಗೆ ಬಂದು ಒಂದ್ ವಾರ ಆಗಿದೆ, still she is not ready to accept our rules and regulations. ಅವಳ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಏನ್ ಮಾಡ್ತಿದ್ದೆ, ಹೀಗೆ ಚಾನ್ಸ್ ಕೊಡ್ತಿದ್ದ? She is not right for this opportunity ಎನ್ನುವಾಗ, will you shut up Madhurya ಎಂದು ರೇಗುತ್ತಾ ಎನ್ ಎದ್ದು ನಿಂತಿದ್ದ ವಿರಾಜ್. ಇಷ್ಟು ಹೊತ್ತು ಆಕೆ ಹೇಳಿದ್ದು ಆತ ಕೇಳಿಸ್ಕೊಂಡಿದ್ದೇ ಹೆಚ್ಚು. ಹೀಗಿರುವಾಗ ಅವನೇ ಖುದ್ದಾಗಿ ನೇಮಿಸಿರುವ ಸಿರಿಯನ್ನು ಈ ಕೆಲಸಕ್ಕೆ ನಾಲಾಯಕ್ಕು ಎನ್ನುವಂತೆ ಮಾತಾಡುವಾಗ ಸುಮ್ಮನಿರ್ತಾನ? ಕೋಪ ಉಕ್ಕಿ ಬಂತು. ಅವನ ಗಡಸು ಕೋಪದ ಧ್ವನಿಗೆ ಬೆಚ್ಚು ಬಿದ್ದಳು ಮಧು. ಅವನಲ್ಲಿ ಕೋಪ ಅತಿಯಾಗಿ ಕಾಣಿಸಿಕೊಳ್ಳುತ್ತದೆ ಎನ್ನುವುದು ಗೊತ್ತಿತ್ತು ಅವಳಿಗೆ. ಆದರೆ ಸಿರಿ ಬಗ್ಗೆ ಮಾತಾಡಿದಾಗ ಈ ರೀತಿ ಕೆಟ್ಟ ಕೋಪ ಬರುತ್ತೆ ಅಂತ ಅಂದಾಜಿರ್ಲಿಲ್ಲ ಅಷ್ಟೇ. ನಾನು ಏನ್ ಮಾಡ್ತೀನಿ ಏನ್ ಮಾಡ್ಬೇಕು ಅಂತ ನಿನ್ನ ಕೇಳಿ ಮಾಡ್ಬೇಕಾ? ವೈ, ಯಾಕೆ? ನೀನೇನು ಈ ಆಫೀಸ್ನ ಹೆಡ್ಡಾ ಅಥವಾ ಕಚ್ಚಿರೋ ಓನರಾ? ನಿನ್ನ ನಾನು ಏನ್ ಕೇಳ್ತೀನೋ ಅದಕ್ಕಷ್ಟೇ ಉತ್ತರ ಕೊಡು. ಅದಕ್ಕೂ ಮೀರಿ ಇದು ತಪ್ಪು ಅದು ತಪ್ಪು, ಅವಳು ಸರಿಗಿಲ್ಲ, she is not the she is not this ಅಂತ ನನ್ನ ಹತ್ರ ರಣಕಹಳೆ ಊದೋ ಪ್ರಯತ್ನ ಮಾಡಿದ್ಯೋ ಇಲ್ಲಿಂದ ನಿಂಗೆ ಗೇಟ್ ಪಾಸ್ ಕೊಟ್ಬಿಡ್ತೀನಿ. ಮೊದಲೇ ನನಗೆ grab your look twenty twenty three is near ಅಂತ ಟೆನ್ಷನ್ ಅಲ್ಲಿದೆ, ಇನ್ನೂ ಹೆಚ್ಚು ಟೆನ್ಸ್ ಮಾಡಬೇಡ, ಗೆಟ್ ಔಟ್ ಎಂದನು. ದೂಸರಾ ಮಾತಾಡದೆ ಓಡಿದ್ಲು ಕ್ಯಾಬಿನ್ ಹೊರಗಡೆ. ಐಸಿರಿ ರಮಣಕಾಂತ್ ಎಲ್ಲಿದ್ಯೆ?
ಇವಳಿಂದ ನನ್ನ ಕೈ ಕೆಳಗೆ ಕೆಲಸ ಮಾಡೋ ಕೆಲ್ಸದವರಿಂದ ಮಾತು ಕೇಳೋ ಹಾಗಾಯ್ತು, ಇರಿಟೇಟಿಂಗ್ ಹೆಣ್ಣು ಎಂದು ಟೇಬಲ್ ಮೇಲೆ ಕೈ ಕುಟ್ಟಿದ. ಅವಳು ಕಾಣಸಿಗಲಿಲ್ಲವೇನೋ ಅಥವಾ ಮಧು ಹತ್ರ ಮಾತು ಕೇಳಿದ್ರಲಿಂದಲೋ ಕೆಟ್ಟ ಕೋಪವೇ ಬಂದಿತ್ತು. ಕಾಲೇಜಿನಲ್ಲಿ ಅಂದು ಒಂದು ಪೀರಿಯಡ್ ಬಿಡುವಿತ್ತು. ಎಲ್ರೂ ಲೈಬ್ರರಿ, ಕ್ಯಾಂಟೀನ್, ಸ್ಪೋರ್ಟ್ಸ್ ಎಂದು ಚೆಲ್ಲಾಪಿಲ್ಲಿಯಾಗಿದ್ರು. ಹಾಗೆಯೇ ಜೀವಿತ ಜೊತೆಗೆ ಪರಿಣಯ ಹೇಗಿದ್ರು ಇಂಟರ್ನಲ್ಸ್ ಹತ್ರ ಇದೆ ಅಂತ ಬೇಕಾದ ಪೂರ್ವ ತಯಾರಿ ನಡೆಸಲು ಲೈಬ್ರರಿಗೆ ಬಂದಿದ್ರು. ಅವಳಿಗೆ ಬೇಕಾದ ಬುಕ್ಸ್ ತೆಗೆದುಕೊಂಡು ಲೈಬ್ರರಿಯಿಂದ ಹೊರಗಡೆ ಬರುವಾಗ ಬೇಕೆಂದೇ ಲೈಬ್ರರಿ ಕಡೆಗೆ ಬರುತ್ತಿದ್ದ ವಿದ್ಯುತ್ ಕಂಡನು. ಪರಿಗಾಗಿಯೇ ಬರ್ತಿದ್ದಾನೆಂದು ಆಕೆಗೇನು ಗೊತ್ತು? ಆತನನ್ನ ನೋಡಿ ಹಾಯ್ ವಿದ್ಯುತ್ ಎಂದು ಮಾತಾಡಿಸಬೇಕು ಅಂದ್ಕೊಂಡ್ಲು. ಆದ್ರೆ ಮಾತಾಡ್ಸೋ ಧೈರ್ಯ ಸಾಲ್ತಿಲ್ಲ ಅವಳಿಗೆ. ಆತ ಬೇಕೆಂದೇ ಅವಳನ್ನ ಮಾತಾಡಿಸದೆ ಜೀವಿತ ಕಡೆ ನೋಡಿ ಹಾಯ್ ಜೀವಿತ ಎಂದು ನಗು ನೀಡಿ ಒಳಗಡೆ ಹೋಗಿದ್ದ. ಯಾಕೋ ಪರಿಗೆ ಒಂಥರ ಕಸಿವಿಸಿ ಆಯ್ತು. ಅರೆ, ನನ್ನಿಂದ ಜೀವಿತಾಗೆ ಪರಿಚಯವಾಗಿತ್ತು ಅವನು, ಈಗ ನನ್ನೇ ನೋಡಿ ಒಂದ್ ಹಾಯ್ ಹೇಳ್ದೆ ಹೋದ್ನಲ್ವಾ, ಅವನಿಗೆ ಏನಾಯ್ತು? ನನ್ ಮೇಲೇನಾದ್ರೂ ಕೋಪನ ಬೇಸರನ? ಅವ್ನು ಮಾತಾಡ್ಸಿಲ್ಲ ಅಂತ ನಂಗ್ಯಾಕೋ ಒಂಥರ ಆಗ್ತಿದ್ಯಲ್ಲ. ಹೀಗೆ ಚಿಂತೆಗೆ ಬಿದ್ದಳು ಮುದ್ದು ಪರಿ. ಬೇಕೆಂದೇ ಅವಳ ತಲೆಯಲ್ಲಿ ತಾನು ಕೂಡ್ಬೇಕೆಂದು ಆತ ಮಾಡುತ್ತಿದ್ದ ಕುಚೇಷ್ಟೆ ಅದು. ಅವಳು ಅವಳ ಯಾವ ಭಾವನೆಯನ್ನು ಯಾರೊಂದಿಗೂ ಬಾಯ್ಬಿಟ್ಟು ಹೇಳ್ಕೊಳ್ಳೋದಿಲ್ಲ, ಒಂಥರ ಮೌನಿ. ಅವಳ ಎಲ್ಲ ಭಾವನೆ ಅರ್ಥ ಮಾಡ್ಕೊಳ್ಳೋ ಹುಡುಗ ಸಿಕ್ಕರೆ ಸಾಕೆನ್ನುವುದೇ ಅವಳ ಮನೆಯವರ ಆಶಯ. ಆದ್ರೆ ಅವಳ ಹಣೆ ಬರಹ ಬೇರೆಯೇ ಇದೆ ಎನ್ನುವುದು ಬೇಸರದ ವಿಷಯ. ವರ್ಷ ಹೇಳಿದ ಹಾಗೆ ಎಲ್ಲರ ಬಳಿ ಸಿರಿ ಬಗ್ಗೆ ಮಾಹಿತಿ ಪಡೆದು ಬಂದವನು, ಅತ್ಗೆ ಅವ್ರ ಬಗ್ಗೆ ಸಣ್ಣ ನೆಗೆಟಿವ್ ಕಮೆಂಟ್ಸ್ ಇಲ್ಲ, ಹುಡುಗಿ ಅಪ್ಪಟ ಬಂಗಾರ, ತಂದೆ ತಮ್ಮನಿಗಾಗಿ ದುಡಿಯುತ್ತಿರುವ ಜೀವ, ತನ್ನ ಆಸೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ತನ್ನ ತಂದೆ ತಮ್ಮನಿಗಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಾರೆ, ಬಿಡು ಸಿಕ್ಕರೆ ಬಟ್ಟೆ ಹೊಲಿದು ಸಂಪಾದಿಸ್ತಾರೆ, ನೋಡಲು ಎಷ್ಟು ಅಂದವೋ ಮನಸ್ಸು ಅಷ್ಟೇ ಚಂದ, ಅವಳ ಕೈ ಹಿಡಿಯುವವರು ಪುಣ್ಯ ಮಾಡಿರ್ತಾರೆ ಅಂತ ಹೇಳಿದ್ರು ಎಲ್ರು ಎಂದು ವರದಿ ಒಪ್ಪಿಸಿದ ಹರೀಶ್. ಅದು ಮುಖ ನೋಡಿದ್ರೇನೆ ಗೊತ್ತಾಗುತ್ತೆ. ಮಾತ್ನಲ್ಲಿರೋ ಸಹನೆ, ದೊಡ್ಡೋರಿಗೆ ಕೊಡೋ ಗೌರವ, ನಡವಳಿಕೆ, ಒಳ್ಳೆ ಕುಟುಂಬದ ಹೆಣ್ಣು ಅಂತ ಹೇಳೋಕೆ ಇನ್ನೇನ್ ಬೇಕು? ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಬಿಡುವಿದ್ದಾಗ ಏನೇನ್ ಮಾಡ್ತಾರೆ ಗೊತ್ತಾಯ್ತಾ? ಮತ್ತೊಮ್ಮೆ ಕೇಳಿದ್ಲು. ಮನೆ ಕೆಲ್ಸ, ಬಟ್ಟೆ ಹೊಲಿಯೋದು, ಅಪ್ಪ ತಮ್ಮನ್ ಕಾಳಜಿ ಎಂದ. ಇದು ಬಿಟ್ಟು ಬೇರೆ ಹವ್ಯಾಸ ಇಲ್ವಂತ? ಅಂದ್ರೆ ಪೇಂಟಿಂಗ್, ಡ್ಯಾನ್ಸ್, ಸಿಂಗಿಂಗ್ ಆ ಥರ ಎಂದು ಕೇಳುವಾಗ್ಲೇ ಗಾಬರಿಯಾಗಿ ಓಡೋಡಿ ಬರುವ ಎದುರು ಮನೆ ಲಕ್ಷ್ಮಿಯವರು ಸಿರಿ ಮನೆ ಬಾಗಿಲ ಬಳಿ ಬಂದು ಬಾಗಿಲಾಕಿರೋದು ನೋಡಿ, ಅಯ್ಯೋ ಹೀಗೇನ್ ಮಾಡ್ಲಿ, ಏನ್ ಮಾಡ್ಲಿ, ಯಾರಗ್ ತಿಳಿಸ್ಲಿ, ನಮ್ ಹುಡ್ಗಿ ಅಪಾಯದಲ್ಲಿದೆ, ಏನ್ ಮಾಡ್ಲಿ ಎಂದು ಕೈ ಕೈ ಉಜ್ಕೊಳ್ತಿರೋದು ವರ್ಷಾಳ ಗಮನಕ್ಕೆ ಬೀಳುತ್ತೆ.
ಅವ್ರ್ಯಾರು, ಯಾಕಿಷ್ಟು ಟೆನ್ಷನ್ ಆಗಿದ್ದಾರೆ, ಬಾ ಕೇಳೋಣ ಎನ್ನುತ್ತಾ ಅವರ ಬಳಿ ಬರುವ ವರ್ಷ, ಏನಾಯ್ತು, ಯಾಕಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಸಿರಿಯವ್ರ ಮನೆ ಮುಂದೆ ಬಂದು ಯಾಕಿಷ್ಟೊಂದು ಗಾಬರಿ ಆಗಿದ್ದೀರಾ ಎಂದು ಕೇಳಿದ್ಲು. ಸಿರಿ ಅಪಾಯದಲ್ಲಿದ್ದಾಳೆ ಮೇಡಮ್, ಅವಳು ಅಪಾಯದಲ್ಲಿದ್ದಾಳೆ, ಪಾಪ ಮಗು ಎಂದರು. ಅವರಿಗೆ ಸಿರಿ ಅಂದ್ರೆ ಬಲು ಆತ್ಮೀಯ. ಅವಳ ನೋವು ಹಾಗೂ ಹೋಗು ಕಂಡು ಯಾವಾಗ್ಲೂ ಅವಳಿಗೆ ಒಳಿತು ಕೋರುವವರು. ಇಂದು ಅವಳು ಅಪಾಯದಲ್ಲಿದ್ದಾಳೆಂದು ತೀರಾ ಹೆದರಿದ್ದಾರೆ. ಆ ಮಾತು ಕೇಳಿ ವರ್ಷ ಮತ್ತು ಹರೀಶ್ ಇಬ್ಬರಿಗೂ ಅಚ್ಚರಿಯಾಯ್ತು. ಯಾಕೆ, ಏನಾಯ್ತು ಸಿರಿಗೆ ಎಂದು ಅಷ್ಟೇ ಆತಂಕದಲ್ಲಿ ಕೇಳಿದ್ರು. ನಾನು ಮಾರ್ಕೆಟ್ನಿಂದ ಬರ್ತಿದ್ದೆ, ನಮ್ಮ ಹುಡುಗಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಿತ್ತು. ನಾನು ಅವಳನ್ನ ಕರೆದು ಬಾಯ್ ಹೇಳೋಣ ಅನ್ನೋಷ್ಟರಲ್ಲಿ ಯಾವುದೋ ಓಮ್ನಿ ಬಂತು. ಅವಳನ್ನ ಮೂವರು ಹಾಗೆ ಬಾಯಿ ಮುಚ್ಚಿ ಕೈ ಕಾಲು ಹಿಡಿದು ಒಳಗಡೆ ಹಾಕೊಂಡು ಕರ್ಕೊಂಡು ಹೋಗ್ಬಿಟ್ರು ಮೇಡಮ್. ನಾನು ಓಡಿ ಬರಲು ಟ್ರೈ ಮಾಡಿದೆ, ಆದ್ರೆ ಅವರು ಪಾಸ್ ಆಗ್ಬಿಟ್ರು. ಯಾರನ್ನ ಕರೆದ್ರು ಯಾರು ಸಹಾಯಕ್ಕೆ ಬರ್ಲಿಲ್ಲ ಮೇಡಮ್. ನಮ್ಮ ಸಿರಿಗೆ ಏನಾಯ್ತೋ ಏನೋ, ಭಯ ಆಗ್ತಿದೆ ಮೇಡಮ್ ಎಂದು ತಾವು ನೋಡಿದ್ದು ಹೇಳುವಾಗ ವರ್ಷ ಹರೀಶ್ ಇಬ್ರು ಆತಂಕಗೊಂಡರು. ಸಿರಿ ಮನೆಯವ್ರ ನಂಬರ್ ಇಲ್ವಾ ನಿಮ್ ಬಳಿ ಎಂದು ವರ್ಷ ಕೇಳಲು, ಇಲ್ಲ ಮೇಡಮ್, ಸಿರಿ ನಂಬರ್ ಇದೆ, ಅದು ಸ್ವಿಚ್ ಆಫ್ ಮೇಡಮ್ ಎಂದರು. ಅಯ್ಯೋ, ಈಗ ಏನ್ ಮಾಡೋದು? ಸರಿ, ಪೊಲೀಸ್ ಕಂಪ್ಲೇಂಟ್ ಕೊಡೋದೇ ಸರಿ ಅನ್ಸುತ್ತೆ, ಬನ್ನಿ ನಮ್ ಜೊತೆ ಕಂಪ್ಲೇಂಟ್ ಫೈಲ್ ಮಾಡೋಣ ಎಂದು ಅವರನ್ನ ಕರೆದಾಗ ಸರಿ ಮೇಡಮ್ ಎಂದು ವರ್ಷ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಬರಲು ಒಪ್ಪಿದ್ರು ಲಕ್ಷ್ಮಿ. ಸಿರಿ ಬಗ್ಗೆ ವರುಣ್ಗೂ ಒಂದು ಮಾತು ತಿಳಿಸುವ ವೇಳೆಗೆ ತನ್ನ ಪಿ ಎ ಹರೀಶ್ಗೆ ಕರೆ ಮಾಡಿದ್ದ ವಿರಾಜ್ ಸಿಂಹಾದ್ರಿ. ಅತ್ಗೆ ಬಾಸ್ ಕಾಲು, ವಿಚಾರ ಹೇಳಿದ್ರೆ ಹೆಲ್ಪ್ ಮಾಡ್ತಾರೆ ಇರಿ ಎಂದು ಕರೆ ಸ್ವೀಕರಿಸಿ ಬಾಸ್ ಎಂದನಷ್ಟೇ. ಏಯ್, ಎಲ್ಲೋ ಬಿದ್ದಿದ್ಯಾ, ಇನ್ನು ಅರ್ಧ ಗಂಟೆಲ್ ಬಂದ್ ಸಾಯಿ ಇಲ್ಲಿ ಎಂದ. ತನ್ನ ಬಾಸ್ ಮಾತು ಖಾರವಾಗಿರೋದು ಗಮನಿಸಿ ಅವ್ರಿಗೇನೋ ಆಗಿದೆ ಎಂದು ಅರಿತನು ಹರೀಶ್. ಬಾಸ್ ಬರ್ತೀನಿ, ಆದ್ರೆ ಸಿರಿ ಮೇಡಮ್ kidnap ಆಗಿದ್ದಾರೆ ಬಾಸ್. ಅವರು ಆಫೀಸಿಗೆ ಬರುವಾಗ ಯಾವುದೋ ಓಮ್ನಿ ಗಾಡಿಯಲ್ಲಿ ಬಂದು ಯಾರೋ kidnap ಮಾಡಿದ್ದಾರೆ. ಏನಾದ್ರೂ ಏನೋ, ನೀವು ಮನಸ್ಸು ಮಾಡಿದ್ರೆ ಅವರನ್ನ ಹುಡುಕ್ಬೋದು ಬಾಸ್ ಚೂರು ಎಂದು ಆತ ಹೇಳುವಾಗ್ಲೇ, ಯಾವಳೋ kidnap ಆದ್ರೆ ನನ್ಗೇನೋ, ಅವಳಿಗೆ ನನ್ ಬಾಡಿ ಗಾರ್ಡ್ ಅನ್ಕೊಂಡಿದ್ಯೇನೋ, ಇಲ್ಲ ಅವಳ ಗಂಡನ, ಅವಳನ್ನ ಮೂರೊತ್ತು ಕಾವಲು ಕಾಯೋಕೆ ನಾನೇ ಅವಳ ಗುಲಾಮನ? ಆಫೀಸ್ ಕೆಲ್ಸದ ಬಗ್ಗೆ ಮಾತಾಡೋಣ ಅಂದ್ರೆ ಯಾವಳೋ ಬೀದಿಲಿ ಹೋಗೋ ಮಂಡೋದ್ರಿ ಬಗ್ಗೆ ಮಾತಾಡ್ತೀಯ ಎಂದು ಉಗಿದನು. ತನ್ನ ಬಾಸ್ಗೆ ಸಿರಿ ಕಾಣೆಯಾಗಿದ್ದು ಆತಂಕ ತರ್ಲಿಲ್ವಾ? ತನ್ನಲ್ಲೇ ಆಲೋಚಿಸಿ, ಬಾಸ್ ಆ ಮದನ್ ಅವರೇ kidnap ಮಾಡಿರ್ಬೇಕು ಬಾಸ್, ಪಾಪ ಹುಡುಗಿ, ನೀವು ಆ ಮದನ್ಗೆ ಅವತ್ತು ಅಷ್ಟೆಲ್ಲ ಹೆದರಿಸಿದ್ರು ಮತ್ತೆ ಅವ್ರ ಮೇಲೆ ಕಣ್ಣಾಕಿದ್ದಾನೆ ಅಂದ್ರೆ ಈ ಸಲ ಅವ್ರಿಗೆ ನೀವು ಗ್ರಾಚಾರ ಬಿಡಿಸ್ಲೇಬೇಕು ಬಾಸ್. ಆ ಹುಡುಗಿಗೆ ಹಿಂದು ಮುಂದು ಯಾರೂ ಇಲ್ಲ ಬಾಸ್, ತಮ್ಮ ಕಾಲೇಜಿಗೆ ಹೋಗಿದ್ದಾನೆ, ಅಪ್ಪ ಬೇರೆ ಊರಲ್ಲಿ ಇಲ್ವಲ್ಲ ಬಾಸ್ ಅವರು ಎಂದು ಆತ ಹೇಳೋ ಮುಂಚೆ, ನಾವು ದಿಲ್ಕುಶ್ ಪ್ರೈವೇಟ್ ಹೋಟೆಲ್ಗೆ ವಿಸಿಟ್ ಕೊಡ್ತಾ ಇದೀವಿ, ಇನ್ನು ಹದಿನೈದು ನಿಮಿಷದಲ್ಲಿ ನೀನ್ ಇಲ್ಲಿರ್ಬೇಕು ಅಷ್ಟೆ, ಇಲ್ಲ ದನ ಕಾಯೋಳನ್ನ ಕಾಯ್ಕೊಂಡು ಅಲ್ಲೇ ಬಿದ್ದಿರು ಎಂದು ಕರೆ ತುಂಡು ಮಾಡಿದ. ಬಾಸ್ ಬಾಸ್ ಎಂದು ಕೂಗಿ ಕರೆ ಕಟ್ಟಾಗಿದ್ದು ನೋಡಿ, ಅದಕ್ಕೆ ಅವ್ರು ಹೆಲ್ಪ್ ಮಾಡಲ್ಲ, ನೀವು ಅರುಣ್ ಅಣ್ಣನ ಜೊತೆಗೆ ಹೋಗಿ ಕಂಪ್ಲೇಂಟ್ ಕೊಡ್ಲೇಬೇಕು, ನಂಗೆ ಆಫೀಸಿಗೆ ಬಾ ಅಂತ ವಾರ್ನ್ ಮಾಡಿದ್ರು, ಸಾರಿ ಅದಕ್ಕೆ ಎಂದವನು ನಿಜಕ್ಕೂ ನೋವಿನಲ್ಲೇ ಅಲ್ಲಿಂದ ಆಫೀಸಿನತ್ತ ಹೊರಟ ಹರೀಶ್. ಇತ್ತ ಗಂಡನಿಗೆ ವಿಚಾರ ತಿಳಿಸಿ ಮುಂದಿನ ಕಾರ್ಯದ ಬಗ್ಗೆ ಆಲೋಚಿಸಿದಳು ವರ್ಷ.
ಹುಡುಗಿ ಕಾಣೆಯಾಗಿ ಮಧ್ಯಾಹ್ನವೇ ಸಮೀಪಿಸಿತ್ತು. ತನ್ನ ಬಾಸ್ ಸಹಾಯ ಹಸ್ತ ಚಾಚುತ್ತಾರೆಂದುಕೊಂಡಿದ್ದ ಹರೀಶ್ ಆಲೋಚನೆ ಉಲ್ಟಾ ಹೊಡೆದಿದೆ. ಯಾಕೋ ಮೊದಲ ಬಾರಿ ತನ್ನ ಬಾಸ್ ಮೇಲೆ ಮುನಿಸಿಕೊಂಡಿದ್ದಾನೆ ಹರೀಶ್. ಯಾವುದೋ ಪ್ರೈವೇಟ್ ಹೋಟೆಲ್ ಒಂದಕ್ಕೆ ಬಂದು ಬಾಡಿ ಮಸಾಜ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇತ್ತಾ? ಯಾಕೆ ಹೀಗೆ ಮಾಡ್ತಿದ್ದಾರೆ? ಆ ಹುಡುಗಿ ಬಗ್ಗೆ ಯಾವ ಫೀಲಿಂಗ್ಸ್ ಇಲ್ಲ ಅಂದ್ರೆ ಬೇಡ, ಆದ್ರೆ ಆ ಮದನ್ ಬಗ್ಗೆ ಗೊತ್ತಿದೆ ಅಲ್ವಾ? ಅವತ್ತು ಅವನಿಗೆ ಹಿಗ್ಗ ಮುಗ್ಗ ತತ್ಕುವಾಗ ಆತ ಹೇಳಿದ್ದ ಅಲ್ವಾ, ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಇಷ್ಟು ದಿವಸ ಮದ್ವೆ ಅಂತ ಇದೆ, ಈಗ ಬರೀ ಮೊದಲ ರಾತ್ರಿ ಕಾಯ್ತೀನಿ ಅಂತ. ಆ ಹುಡುಗಿ ಬದುಕು ನಾಶವಾದ್ರೆ ತನ್ನಲ್ಲೇ ಮಾತಾಡಿಕೊಳ್ಳುತ್ತಾ ನಿಂತಿದ್ದ. ಹುಡುಗಿಯರಿಂದ ಬೆನ್ನು ಮೈಕೈ ಮಸಾಜ್ ಮಾಡಿಸಿಕೊಂಡು ಹಾಯಾಗಿ ಬಾತ್ ಟಬ್ಬಿನ ರೋಜಾ ಹೂವಿನ ನೀರಿನಲ್ಲಿ ಕುಳಿತಿದ್ದ ವಿರಾಜ್ ಕಡೆ ಬಂದು, ಸರ್ ನಂಗೆ ಗೊತ್ತು ನಿಮ್ಗೆ ನಾನು ಏನು ಹೇಳಿದ್ರು ಕೋಪ ಬರುತ್ತೆ ಅಂತ, ಆದ್ರೂ ಕೇಳ್ತೀನಿ, ಅವತ್ತು ಮದನ್ ಮೇಲೆ ಕೈ ಯಾಕೆ ಮಾಡಿದ್ರಿ? ಸ್ವಲ್ಪ ಧೈರ್ಯ ಮಾಡಿ ಕೇಳಿದ್ದ ಹರೀಶ್. ನೋಡು, ನನ್ನ ಪೇಷನ್ಸ್ ಟೆಸ್ಟ್ ಮಾಡಬೇಡ, ಆ ಮಂಡೋದ್ರಿ ಕತೆ ಬೇಕಿಲ್ಲ ಈಗ, ನಾನು ಒಳ್ಳೆ ಮೂಡಲ್ಲಿದ್ದೀನಿ, don't disturb ಎನ್ನುತ್ತಾ ಒಳ್ಳೆ ಹಾಡಾಕೊಂಡು ಹಾಗೆ ಸಣ್ಣಗೆ ಮೈಕೈ ಆಡಿಸುತ್ತಿದ್ದ. ಸರ್, ಅವತ್ತು ನಿಮ್ಮ ಮದನ್ ಮೇಲೆ ಕೈ ಮಾಡಿಲ್ಲ ಅಂದಿದ್ರೆ ಅವ್ನು ಸಿರಿ ಮೇಡಮ್ನ kidnap ಮಾಡ್ತಿರ್ಲಿಲ್ಲ ಅನ್ಸುತ್ತೆ. ಅದ್ರಲ್ಲೂ ಅವ್ರ ಮೇಲೆ ಮಾನಭಂಗ ಮಾಡೋ ಪ್ರಯತ್ನ ಮಾಡಿದ್ರೆ ಒಂದಲ್ಲ ಒಂದ್ ಲೆಕ್ಕದಲ್ಲಿ ಅವ್ರ ನೋವಿಗೆ ನಾವು ಕಾರಣ ಆಗ್ತೀವಿ ಅಲ್ವಾ ಸರ್ ಎಂದು ಆತ ಹೇಳೋ ಮುನ್ನವೇ, ಏ ಏನೋ ಅತಿಯಾಗಿ ಮಾತಾಡ್ತಿದ್ಯಾ, ಅವಳು ಯಾರೋ ಮಾನ ಕಳ್ಕೊಂಡ್ರೆ ಅದಕ್ಕೆ ನಾವ್ಯಾಕೋ ಕಾರಣವಾಗ್ತೀವಿ, ಹೆಣ್ಣು ಮಣ್ಣು ಹೊಣ್ಣು ಅಂತ ವೇದಾಂತ ನುಡಿತಾಳೆ, ಅಲ್ಲೂ ಅದೇ ಭಾಷಣ ಬೀಗಿ ಬದಲಿಸ್ಲಿ ಬಿಡೋ ಅವನನ್ನ ಎನ್ನುತ್ತಾ ತಂಪು ಪಾನೀಯ ಕುಡಿಯುವಾಗ, ಸರ್ ಆ ಹುಡುಗಿ ನೋಡಿದ್ರೆ ಕಳ್ಕೊಂಡಿರೋ ನನ್ನ ತಂಗಿ ನೆನಪಿಗೆ ಬರ್ತಿದ್ದಾಳೆ. ನನ್ನ ತಂಗಿ ಸತ್ತಿದ್ದು ಈಗ್ಲೂ ಕಣ್ಮುಂದೆ ಇದೆ. ಬಾಯ್ ಅಣ್ಣ ಅಂತ ಹೋದವಳು ಯಾರೋ ನಾಲ್ವರಿಂದ ಮಾನ ಕಳ್ಕೊಂಡು ಬೀದಿ ಹೆಣ್ವಾಗಿ ಮನೆ ಬೀದಿಯಲ್ಲಿ ಸಿಕ್ಕಿದ್ಲು. ಈಗ್ಲೂ ಆ ದಿವಸ ನೆನೆದ್ರೆ ಮೈ ಜುಮ್ ಅನ್ನತ್ತೆ. ಹೆತ್ತವರು ಹೆಣ್ಣು ಮಕ್ಕಳನ್ನ ಗಂಡಸರು ತಮ್ಮ ಆಸೆ ತೀರಿಸ್ಕೊಳ್ಳಿ ಅಂತ ಬೀದಿಗೆ ಬಿಡಲ್ಲ ಅಲ್ವಾ ಸರ್? ಭುಜದ ಎತ್ತರ ಬೆಳೆದು ನಿಂತಿರುವ ಹೆಣ್ಮಕ್ಳಿಗೆ ಬೇರೆಯವ್ರ ಮನೆ ಬೆಳಗುವ ಜವಾಬ್ದಾರಿ ಕೊಟ್ಟು ಅವಳು ಏಳಿಗೆ ನೋಡುವ ಆಸೆ ಪಡ್ತಾರೆ. ಮೊದಲೇ ಅಮ್ಮ ಇಲ್ಲದ ಮಗು ಏನಾದ್ರೂ ಆದ್ರೆ ಯಾರಿಗ್ ಬಾಯ್ಬಿಟ್ಟು ತನ್ನ ನೋವು ಹೇಳ್ಕೊಳ್ಳುತ್ತೆ ಸರ್ ಎಂದು ಆತ ಹೇಳುವಾಗಲೇ ಕೈ ತೋರಿಸಿ ಸಾಕ್ ನಿಲ್ಸೋ ಎನ್ನುತ್ತಾ ವಿರಾಜ್, ನಿಯತ್ತಿನ ನಾಯಿ ಅಂತ ಹತ್ರ ಬಿಟ್ಕೊಂಡ್ರೆ ನನ್ಗೆ ತಗ್ಗಿ ಬಗ್ಗಿ ನಡೆಯೋ ಅಂತ ಬುದ್ಧಿ ಹೇಳ್ತೀಯ, ಔಟ್, ಹೋಗು ಇಲ್ಲಿಂದ, ಔಟ್ ಎಂದು ಆವಾಜ್ ಹಾಕಿ ಆತನನ್ನ ಹೊರಗಾಕಿದ. ಬೇಸರದಲ್ಲೇ ಹರೀಶ್ ಹೊರ ನಡೆದಿದ್ದ. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರೂ ಯಾವ ಸುಳಿವಿಲ್ಲ. ಗಂಟೆಗೊಮ್ಮೆ ವರುಣ್ ಕರೆ ಮಾಡಿ ವಿಚಾರಿಸುತ್ತಿದ್ದ. ಆದ್ರೆ ಏನೂ ಪ್ರಯೋಜನವಿಲ್ಲ. ಆ ಕಡೆಯಿಂದ ಇನ್ನೂ ಸಿಕ್ಕಿಲ್ಲ ಎನ್ನುವುದೇ ಉತ್ತರ. ವರ್ಷ ವರುಣ್ ತುಂಬಾ ಬೇಸರ ಪಟ್ಟರು. ಇಡೀ ಮನೆಯವರಿಗೆ ಈ ಸುದ್ದಿ ಬೇಸರ ತರಿಸಿತ್ತು. ರಾಯರಿಗೆ ಕೈ ಮುಗಿದು ಬೇಡ್ತಿದ್ರು. ರಾಯರು ಒಲಿಯಬೇಕೀಗ ಅಷ್ಟೆ. ಮಧ್ಯಾಹ್ನ ಮುಗಿದು ಸೂರ್ಯ ಮನೆಗೆ ಹೋಗುವ ಸಮಯವದು. ಯಾರೋ ಅವಳ ತಲೆಗೆ ಬಲವಾಗಿ ಹೊಡೆದಿದ್ದ ಕಾರಣ ಆಕೆಯ ಕಣ್ಣುಗಳು ಮಂಜಾಗಿ ಮೂರ್ಛೆ ಹೋಗಿದ್ದಳು. ಈಗಷ್ಟೇ ಎಚ್ಚರವಾಗಿತ್ತು. ಮೆತ್ತಗೆ ಕಣ್ಣು ಬಿಟ್ಟವಳ ಕಣ್ಣಿಗೆ ಕಂಡಿದ್ದು ಕೃತಕ ದೀಪಗಳಿಂದ ಬೆಳಗುತ್ತಿದ್ದ ಕೋಣೆ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.